ಕೂಡ ಇಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ವಿನಂತಿಸ್ತಿದ್ದೇನೆ. ಡಾಕ್ಟರ್ ಆರ್ ಪಾರ್ಥಸಾರಥಿ ಅಯ್ಯಂಗಾರ್ ಅವರು, ಶ್ರೀ ಗೋಕುಲ್ ಅಯ್ಯಂಗಾರ್ ಅವರು, ಶ್ರೀ ಆಸುರಿ ರಾಮನುಜ ಅವರು, ಶ್ರೀ ರಾಮಚಂದ್ರ ಆನವೇರಿ ಅವರು, ಅದೇ ರೀತಿ ಡಾಕ್ಟರ್ ಎ ಕೃಷ್ಣಪ್ಪನವರು ಇದೊಂದು ಸುಂದರ ಘಳಿಗೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ವಿನಂತಿಸ್ತಿದ್ದೇನೆ. ಪರಮ ಪೂಜ್ಯರ ಶ್ರೀಗಳ ದಿವ್ಯ ಹಸ್ತದಿಂದ, ಅಮೃತ ಹಸ್ತದಿಂದ ಶ್ರೀ yatiraja bhakti channel ಉದ್ಘಾಟನೆಯಾಗ್ತಿದೆ, ಲೋಕಾರ್ಪಣೆಗೊಳ್ತಿದೆ. ಆಧ್ಯಾತ್ಮ ಲೋಕಕ್ಕೆ ಮತ್ತೊಂದು ಕೊಡುಗೆಯಾಗಿ yatiraja bhakti channel ಆಧ್ಯಾತ್ಮಿಕ ವಾಹಿನಿಯ ಲೋಕಾರ್ಪಣೆಯ ಅಮೃತ ಘಳಿಗೆ. ಅದೇ ರೀತಿ ಭಕ್ತಿ ಮಾರ್ಗಕ್ಕೊಂದು ಹೊಸ ಸಾಧನ, ದಿವ್ಯ ಸಾಧನ ಯತಿರಾಜ ಭಕ್ತಿ.